Hi all, welcome back to M S family. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಧ್ಯಾಹ್ನದಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಪ್ಪಾ ಅಂದ್ರೆ ಇಷ್ಟೊಂದು ಪ್ರಾಡಕ್ಟ್ಗಳನ್ನ ನಾನು ಮೀಶೋ ಫ್ಲಿಪ್ಕಾರ್ಟ್ ಇಂದ ತರಿಸಿದ್ದೀನಿ. ಎಲ್ಲ ತುಂಬಾ ಅಂದ್ರೆ ತುಂಬಾ ಕಡಿಮೆ ದುಡ್ಡಿಗೆ ಬಂದಿದೆ. ಹೇಗಿದೆ ಅಂತ ಹೇಳೋಕಿನ್ನ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಇನ್ನ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ, ಲೈಕ್ ಮಾಡಿ, ಫಾಲೋ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಓಕೆನಾ? ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಇದಿಷ್ಟು ಪ್ರಾಡಕ್ಟ್ಗಳನ್ನ ನಾನು ಮನೆ ಯೂಸ್ಗೆ ಅಂತ ತರಿಸಿರೋದು. ಹೋಮ್ ಟೂರ್ ಮಾಡಬೇಕು ಅಂತ ತುಂಬಾ ದಿನದಿಂದ ಆಸೆಯಿಂದ ತರಿಸಿದೀನಿ. ಹೇಗಿದೆ ಅಂತ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ನೆ ಮತ್ತೆ ಮತ್ತೆ ಹೇಳ್ತೀನಂತೆ. ನಮ್ಮ ಮನೆಯವ್ರು ನೋಡ್ಬಿಟ್ಟು ನಗ್ತಾ ಇದ್ರು, ಅದೊಂದು ಕರೆಕ್ಷನ್ ಮಾಡ್ಕೊ ಅಂತ ಹೇಳ್ತಾ ಇದ್ರು. ಹಾಗೆ ನಿಮ್ಗೂ ಏನಾದ್ರೂ ನಗು ಬಂದ್ರೆ ಪ್ಲೀಸ್ ಕ್ಷಮಿಸ್ಬಿಡಿ ಅಂತ ಹೇಳ್ತೀನಿ. ಆದಷ್ಟು ಕರೆಕ್ಷನ್ ಮಾಡ್ಕೊಂತೀನಿ, ಯಾಕೆಂದ್ರೆ ಫಸ್ಟ್ ಟೈಮ್ ನಾನು ಕೂಡ ವ್ಲಾಗ್ ಆ ಥರ ಈ ಥರ ವಿಡಿಯೋಗಳನ್ನೆಲ್ಲ ಮಾಡಕ್ ಶುರು ಮಾಡಿರೋದು. ಸೊ ಹಂಗಾಗಿ ನನ್ನಿಂದ ಏನೇ ಬೈ ಮಿಸ್ಟೇಕ್ ನಿಮ್ಗೆ ತಪ್ಪು ಮಾಡ್ತಿದ್ದಾಳೆ ಅಂತ ನಿಮ್ಗೆ ಅನ್ಸಿದ್ರೆ, ಅಂದ್ರೆ ಹೇಳಿದ್ದೆ ಪದೇ ಪದೇ ಹೇಳಿ ಲಾಂಗ್ ಲೆಂತಿ ಮಾಡ್ತಿದ್ದಾರೆ ವಿಡಿಯೋನ ಅಂತ ಅನ್ಸಿದ್ರೆ ಪ್ಲೀಸ್ ಯಾರು ಬೇಜಾರ್ ಮಾಡ್ಕೋಬೇಡಿ, ಕ್ಷಮಿಸಿ. ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬರ್ ಆಗಿ. ಯಾರೆಲ್ಲ ಇನ್ನ ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ, ಮೀಶೋದಿಂದ ಸುಮಾರು ಪ್ರಾಡಕ್ಟ್ಗಳನ್ನ ಆರ್ಡರ್ ಮಾಡ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಅನ್ಬಾಕ್ಸ್ ಮಾಡ್ಬಿಡ್ತೀನಿ, ಬಂದ ತಕ್ಷಣ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗಲ್ಲ, ಅದನ್ನ ನೋಡೋವರೆಗೂ ನಂಗೆ ಸಮಾಧಾನ ಇರಲ್ಲ. ಸೊ ಹಂಗಾಗಿ ಇಷ್ಟು ಪ್ರಾಡಕ್ಟ್ನ ತರಿಸಿದ್ದೀನಿ. ಅದನ್ನ ನಿಮ್ಗೆ ಹೇಗಿದೆ ಅಂತ ನಿಮ್ಗೆ ತೋರಿಸ್ಬಿಟ್ಟು ವಿಡಿಯೋ ಮಾಡೋಣ ಅಂತ ಬಂದೆ. ನನಗೆ ತುಂಬಾ ಅಂದ್ರೆ ಗ್ರೀನರೀಸ್ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ಸೊ ಹಂಗಾಗಿ ಇದು ಮನೆ ಡೆಕೋರೇಟ್ಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ತುಂಬಾ ಕಡಿಮೆ ದುಡ್ಡು ಮೀಶೋದಲ್ಲಿ, ಚೆನ್ನಾಗಿದೆ ನೋಡಿ. ಯಾರಿಗಾದ್ರೂ ಬೇಕು ಅಂದ್ರೆ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ತಗೊಳ್ಳಿ, ಓಕೆನಾ? ಕ್ವಾಲಿಟಿನೂ ಸೂಪರ್ ಆಗಿದೆ. ಇನ್ನ ಕವರು ಕೂಡ ಬಿಚ್ಚಿಲ್ಲ ನಾನು. ಅಡುಗೆ ಮನೆ ಹೋಮ್ ಟೂರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ, ಅದಕ್ಕೆ ಕೆಲವಷ್ಟು ಕೆಲವೊಂದು ಪ್ರಾಡಕ್ಟ್ಗಳನ್ನ ಬೈ ಮಾಡಿದ್ದೀನಿ. ಇದು ಹಿಂಗ್ ಈಗ ಇಟ್ಕೊ ಈಗಿಟ್ರೆ ಈ ತರ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಡುಗೆ ಮನೆಗೂ ಅಲ್ಲಿಗೆ ಎಲ್ಲಾದ್ರೂ ಹಾಕೋಬಹುದು, ಚೆನ್ನಾಗಿರುತ್ತೆ. ಇದೊಂದು ತಗೊಂಡಿದ್ದೀನಿ. ಇದ್ರ ಬೆಲೆ ನೂರ ಎಂಬತ್ತೊಂದು ರೂಪಾಯಿ ಅಷ್ಟೇ ಇದು. ಚೆನ್ನಾಗಿದೆ, ಯಾರಿಗಾದ್ರೂ ಬೇಕಾದ್ರೆ ಬೈ ಮಾಡಿ. ವೇರಿಯೇಷನ್ ಆಗಿರುತ್ತೆ, ಐದು ರೂಪಾಯಿ ಜಾಸ್ತಿ ಆಗಿರುತ್ತೆ, ಐದು ರೂಪಾಯಿ ಕಡಿಮೆ ಆಗಿರುತ್ತೆ. ಯಾರಿಗಾದ್ರೂ ಬೇಕಾದ್ರೆ quality ಸೂಪರ್ ಆಗಿದೆ, ಮನೆಗೂ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಗ್ರೀನರೀಸ್ ತಗೋಬಹುದು, ತಗೊಳ್ಳಿ. ನೆಕ್ಸ್ಟ್ ಒನ್ ಬಂದು ಗಿಲ್ಕಿ ಆರ್ಡರ್ ಮಾಡಿದ್ದೆ, ಅದು ಅಕ್ಕನ ಮನೆಗೆ, ಅಕ್ಕ ಹೇಳಿದ್ಲು ಅಂದ್ಬಿಟ್ಟು ಆರ್ಡರ್ ಮಾಡಿದ್ದೆ. ತುಂಬಾ ಚೆನ್ನಾಗಿದೆ, ನನ್ನಲ್ಲಿ ಹೇಗ್ ನೋಡಿದ್ದೆ ಹಾಗೆ ಬಂದಿದೆ. ಎರಡು ಬಂದಿದೆ ಇದು, ಇನ್ನೊಂದು ಓಪನ್ ಮಾಡಿಲ್ಲ. ಎರಡು ಎರಡು ಕೂಡ ವೇರ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಬಂದು ನೂರ ಐವತ್ತೈದು ರೂಪಾಯಿ. ಈ ಎರಡರಿಂದ ಕೇವಲ ನೂರ ಐವತ್ತೈದು ರೂಪಾಯಿ, ಆರಾಮಾಗಿ ತಗೋಬಹುದು, ತಗೊಳ್ಳಿ. ನೆಕ್ಸ್ಟ್ ಬಂದು ಬಂದು ಗಮ್ ಟೇಪ್. ಎಲ್ಲದಕ್ಕೂ ಬೇಕು ಈ ಗಮ್ ಟೇಪು. ಇದು ನಂಬಕ್ಕೆ ಆಗಲ್ಲ ಎಷ್ಟು ಕಡಿಮೆಗೆ ಬಂದಿದೆ ಅಂದ್ರೆ ಎಪ್ಪತ್ತಾರು ರೂಪಾಯಿ ಅಷ್ಟೇ. ಆನ್ಲೈನ್ ಪೇಮೆಂಟ್ ಮಾಡಿದೀನಿ, ಬರೀ ಎಪ್ಪತ್ತಾರು ರೂಪಾಯಿಗೆ ನನ್ಗೆ ರಿಸೀವ್ ಆಗಿದೆ. ಇದು ಇವತ್ತೇ ರಿಸೀವ್ ಆಗಿರೋದು. ಸೋಫಾಸ್ ನ ಆರ್ಡರ್ ಮಾಡಿದ್ದೆ. ನಮ್ಮನೇಲಿ ಹೇಗೆ ಅಂದ್ರೆ, ನಾನ್ ನೋಡೋದಕ್ಕಿಂತ ಮುಂಚೆ ನಮ್ಮ ಮನೇಲಿ ನನ್ನ ಹಸ್ಬೆಂಡ್ ಅಥವಾ ನನ್ನ ಮಗ ಇಬ್ರಲ್ಲಿ ಒಬ್ಬರಾದ್ರೂ ನೋಡ್ಬಿಡ್ತಾರೆ. ಆರ್ಡರ್ ಮಾಡಿದೀನಿ, ಏನ್ ಆರ್ಡರ್ ಮಾಡಿದ್ದಾಳೆ ಅವಳು ನೋಡೋಣ ಅಂದ್ಬಿಟ್ಟು ಓಪನ್ ಮಾಡಿ ಅವರಿಗೆ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗಲ್ಲ ನನ್ಗಿನ್ನ ಜಾಸ್ತಿ. ಸೊ ಹಂಗಾಗಿ ಅವರಾಗೆ ಓಪನ್ ಮಾಡಿ ನೋಡಿ ಸೈಡಿಗೆ ತೆಗ್ದಿಡ್ತಾರೆ. ಸೊ ಹಂಗಾಗಿ ಇದು ಅವರೇ ಓಪನ್ ಮಾಡಿರೋದು. ಆಲ್ಮೋಸ್ಟ್ ಎಲ್ಲಾ ಪ್ರಾಡಕ್ಟ್ಗಳು ನನ್ನ ಹಸ್ಬೆಂಡೇ ಓಪನ್ ಮಾಡೋದು. ಇದು ಕೂಡ ತುಂಬಾ ಚೆನ್ನಾಗಿದೆ. ಸೋಪಿನ ಬಾಕ್ಸ್ ಆರ್ಡರ್ ಮಾಡಿದ್ದೆ, ಇದು ಅಕ್ಕನ ಮನೆಗೆ ಆರ್ಡರ್ ಮಾಡಿದ್ದೆ, ಅಕ್ಕ ಹೇಳಿದ್ಲು ಅಂತ. ಇದು ಸ್ಟಿಕ್ಕರ್ ಕೊಟ್ಟಿದ್ದಾರೆ, ಮೂರ್ ಸ್ಟಿಕ್ಕರ್ ಮೂರ್ ಈ ತರದ್ದು ಕೊಟ್ಟಿದ್ದಾರೆ. ಆ ಮೂರು ಕೂಡ ತುಂಬಾ ಚೆನ್ನಾಗಿದೆ. ಕಡಿಮೆ ರೇಟ್, ಎಷ್ಟು ರೇಟ್ ಇದೆ ಅಂದ್ರೆ ಇನ್ನೂರ ನಲ್ವತ್ತು ರೂಪಾಯಿ ಅಷ್ಟೇ. ಇದು ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಇದನ್ನ ಹಾಕೋದು ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಾದ್ರೆ ಲಿಂಕ್ ಕೊಟ್ಟಿರ್ತೀನಿ, ಬೈ ಮಾಡಿ, ಓಕೆನಾ? Thank you. Hi, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇವತ್ತು ಕೆಲವೊಂದು ಪ್ರಾಡಕ್ಟ್ಗಳ ಬಗ್ಗೆ ನಿಮ್ಗೆ ಮಾಹಿತಿ ತಿಳಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಲೈ ಪ್ರೆಸ್ ಮಾಡಿ, ಓಕೆನಾ? ನನ್ನ ಎಲ್ಲಾ ವಿಡಿಯೋಗಳು ನಿಮ್ಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ, ಫಾಲೋ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಹಾಗೆ ಇವತ್ತಿನ ಬ್ಲಾಗ್ ಮಾಡೋಣ ಅಂತ ಬಂದಿದ್ದೀನಿ. ವಿಡಿಯೋ ಮಾಡ್ತಿದ್ದಾಗ ನಾನು ಬರ್ತೀನಿ ಅಮ್ಮ ಅಂತ ಬರ್ತಿದ್ದಾಳೆ, ನನ್ನ ತೋರ್ಸು ಅಂತ. ಹಾಯ್ ಮಾಡು ಚಿನ್ನಮ್ಮ, ಎಲ್ಲರಿಗೂ ಹಾಯ್ ಮಾಡು. ಹಾಯ್ ಎಲ್ಲರೂ ಲೈಕ್ ಮಾಡಿ, ಏನು ಸಪೋರ್ಟ್ ಮಾಡಿ. ನಮಸ್ತೆ ಮಾಡು, ನಮಸ್ತೆ ನಮಸ್ತೆ ಹೆಂಗ್ ಮಾಡು? ಕೈ ಕೈ ಜೋಡ್ಸು, ಕೈ ಜೋಡ್ಸು, ಕೈ ಜೋಡ್ಸು, ಕೈ ಮುಗಿ.
Thank you so much ಎಲ್ಲರಿಗೂ. ನನ್ನ ವಿಡಿಯೋ ನೋಡ್ತಿರೋರಿಗೆ thank you ಅಂತ ಹೇಳ್ತಾ ನನ್ನ ವಿಡಿಯೋನ ಮೀಶೋ ಇಂದ ಆಲ್ರೆಡಿ ಓಪನ್ ಮಾಡಿದ್ದೀನಿ. ಓಪನ್ ಮಾಡಿ ನೋಡಿದ್ದೀನಿ ನಾನು, ನಿಮ್ಗೆಲ್ಲ ತೋರ್ಸೋಣ ಅಂತ ತಗೊಂಡ್ ಬಂದೆ. ರೆಡಿಮೇಡ್ ಬ್ಲೌಸ್ ಇದು ತುಂಬಾ ಚೆನ್ನಾಗಿದೆ. ಬ್ಲೂ ಸ್ಯಾರಿಗಂತೂ ಇದು ವೈಟ್ ಕಲರು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ರೆಡಿ ಬ್ಲೌಸ್ ಕೊಟ್ಟಿದ್ದಾರೆ ಅಂದ್ರೆ ನೀವೆಲ್ಲರೂ ಆರಾಮಾಗಿ ತಗೋಬಹುದು. ಫಿನಿಶಿಂಗ್ ಇದು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಇದ್ರ ಬೆಲೆ ಬಂದು ಇನ್ನೂರ ಮೂರು ರೂಪಾಯಿ ಅಷ್ಟೇ. ಯಾರಿಗಾದ್ರೂ ಬೇಕು ಅಂದ್ರೆ ಪೀಸ್ ಕೊಟ್ಟು ಹೊಲಿಯೋದಕ್ಕೆ ನಾವು ಮುನ್ನೂರ ಐವತ್ತು ರೂಪಾಯಿ ಕೊಡ್ಬೇಕು. ಅದರಲ್ಲಿ ಫುಲ್ ರೆಡಿಮೇಡ್ ಬ್ಲೌಸ್ ಸಿಗ್ತಿದೆ, ನಮ್ ಸೈಜ್ ತಕ್ಕನಾಗೆ ಸಿಗುತ್ತೆ. ನಿಮ್ಗೆ ಸೈಜ್ಗಳು ಬೇಕು ಅಂದ್ರೆ ನೋಡಿ ಬುಕ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ. ಇಲ್ಲಿ ಬಫ್ ಕೂರುತ್ತೆ. ಇದು ಯಾವಾಗಾದ್ರೂ ಸ್ಯಾರಿಲಿ ವೇರ್ ಮಾಡಿದಾಗ ನಿಮ್ಗೆ ತೋರಿಸ್ತೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ನೋಡಿ, ಬೇಕಾದ್ರೆ ತಗೊಳ್ಳಿ. ಕಟ್ ಮಾಡಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಸ್ಟ್ರೈಟಿಂಗ್ ಮಿಷಿನ್ ತರಿಸಿದ್ದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸ್ಟ್ರೈಟಿಂಗ್ ಮಿಷಿನ್. ನೋಡಿ, ಇದು ನಾನು ಆನ್ಲೈನ್ ಅಲ್ಲಿ ನೋಡ್ತಾನೆ ಇರುವೆ ಯಾವಾಗ್ಲೂ, ಫೇಸ್ಬುಕ್ ಅಲ್ಲೆಲ್ಲ ಬರೋದು. ತರ್ಸ್ಬೇಕು ಅಂತ ತುಂಬಾ ದಿನದಿಂದ ಅನ್ಕೊಂಡಿದ್ದೆ, ಬಟ್ ತರ್ಸಕ್ಕಾಗಿರ್ಲಿಲ್ಲ. ಈಗ ಬುಕ್ ಮಾಡಿ ತರ್ಸ್ಕೊಂಡಿದೀನಿ. ತುಂಬಾ ಚೆನ್ನಾಗಿದೆ. ಒಂದ್ಸಲ ಸ್ಟ್ರೈಟಿಂಗ್ ಮಾಡಿ ನೋಡ್ಕೊ ನೋಡ್ಬೇಕು. ಆ ಚೆಕ್ ಮಾಡಿದೀನಿ, ಆದ್ರೆ ಪೂರ್ತಿಯಾಗಿ ಸ್ಟ್ರೈಟಿಂಗ್ ಮಾಡಿಲ್ಲ. ಆ, ಆಗುತ್ತೋ ಇಲ್ವೋ ಅಂತ ಚೆಕ್ ಮಾಡಿದೀನಿ. ತುಂಬಾ ಚೆನ್ನಾಗೇ ಸ್ಟ್ರೈಟಿಂಗ್ ಆಗಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸ್ಟ್ರೈಟಿಂಗ್ ಮಿಷಿನ್, ತಗೋಬಹುದು. ಎಷ್ಟು ಅಂದ್ರೆ ಇದಕ್ಕೆ ನಾನು ಆ ಮುನ್ನೂರ ಐವತ್ತೆರಡೇನೋ ಕೊಟ್ಟೆ ಅಲ್ವಾ? ಒಂದ್ ನಿಮಿಷ, ಬುಕ್ಕಲ್ಲಿ ಬರ್ದಿಟ್ಕೊಂಡಿದೀನಿ. ಆ ಮುನ್ನೂರ ಐವತ್ತೆರಡು ರೂಪಾಯಿನ ಕೊಟ್ಟಿದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಮರ್ತೋಗ್ಬಿಡ್ತೀನಿ ಅಂತ ಬುಕ್ಕಲ್ಲಿ ಬರ್ದಿಟ್ಕೊಂಡಿದ್ದೆ. ಯಾರಿಗಾದ್ರೂ ಬೇಕಾದ್ರೆ ಲಿಂಕ್ ಅಂತ ಕಮೆಂಟ್ ಲಿಂಕ್ ಹಾಕಿರ್ತೀನಿ, ತಗೊಳ್ಳಿ. ಅಥವಾ ಕಮೆಂಟ್ ಅಲ್ಲಿ ಲಿಂಕ್ ಅಂತ ಕಳಿಸಿ, ನಾನು ನಿಮ್ಗೆ ಡೈರೆಕ್ಟ್ ಆಗಿ ಕಳಿಸ್ಕೊಡ್ತೀನಿ. ನಿಮ್ಗೂ ಯೂಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್. ನಾನು ಎಲ್ಲಿ ಯಾವ್ದೇದೋ ಕೊಟ್ಬಿಡ್ತಾರಪ್ಪ ಅಂತ ಅನ್ಕೊಂಡಿದ್ದೆ, ಇಲ್ಲ, ನನ್ ಬುಕ್ ಮಾಡಿರೋದೇ ಕೊಟ್ಟಿದ್ದಾರೆ. ಮೀಶೋ ಇಂದ ತಗೊಂಡಿತ್ತು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ತಗೋಬಹುದು. ಹಾಗೆ ಇದು ಅಡ್ಗೆ ಮನೆ ಹೋಮ್ ಮೇಕರ್ ಮಾಡೋಣ ಅಂದ್ಬಿಟ್ಟು ಕೆಲವೊಂದು ವರ್ಡ್ಸ್ ಗಳನ್ನ ತರ್ಸಿದೀನಿ. ಇದು ಅಡ್ಗೆ ಮನೆಗೆ ಸ್ಟಿಕ್ ಮಾಡಿರೋ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ ವರ್ಡ್ಗಳು ನಮ್ಗೆ ನೋಡಿದ ತಕ್ಷಣ ಅಡ್ಗೆ ಮನೆ ಖುಷಿ ಆಗ್ಬೇಕು, ಆ ತರ ಇರುವಂತ ನೇಮ್ಸ್ ಗಳನ್ನ ತರ್ಸಿದೀನಿ. ಫುಡ್ಡಿನ ಬಗ್ಗೆನೇ ರಿಲೇಟೆಡ್ ಆಗಿ ಇರ್ತವೆ. ಆ, ತುಂಬಾ ಅಂದ್ರೆ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ, ಆರಾಮಾಗಿ ತಗೋಬಹುದು. ಯಾರಿಗಾದ್ರೂ ಬೇಕಾದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಅಡ್ಗೆ ಮನೆ ಹೋಮ್ ಮೇಕರ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಮಾಡಿದ್ಮೇಲೆ ನಿಮ್ಗೆಲ್ಲ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ.
ಹಾಗೆ ಲಾಸ್ಟ್ ಬಂದು ಈ ಟಾಪ್. ಈ ಟಾಪ್ ನಿಮ್ಗೆ ಆಲ್ರೆಡಿ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳಿದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಒಂದ್ ಸೈಜ್ ಚಿಕ್ಕ ತರಿಸ್ಬೇಕಾಗಿತ್ತು, ನಾನು ಎಕ್ಸೆಲ್ ತರಿಸಿದೀನಿ. ನನ್ ಎಲ್ ಸೈಜ್ ಸಾಕಾಗುತ್ತೆ ಇವಾಗ. ಮುಂಚೆ ದಪ್ಪ ಇದ್ದೆ, ಇವಾಗ ಸ್ವಲ್ಪ ಸಣ್ಣ ಆಗಿದ್ದೀನಿ, ಹಾಗಾಗಿ ಎಲ್ ಸೈಜ್ ಸಾಕಾಗುತ್ತೆ. ಬಟ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. quality ಅಂತೂ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಯಾರಿಗಾದ್ರೂ ಬೇಕಾದ್ರೆ ಆ, ನೀವು ತರ್ಸ್ಕೋಬಹುದು. ಇದ್ರದ್ದು ಪ್ರಾ ಇದ್ರದ್ದು ಎಲ್ಲಾ ಲಿಂಕುಗಳನ್ನು ನಾನು ನಿಮ್ಗೆ ಕೊಡ್ತೀನಿ. ಲಿಂಕ್ ಅಂತ ಕಮೆಂಟ್ ಮಾಡಿ. ಮತ್ತೆ ಇದಕ್ಕೆ ಎಷ್ಟು ಕೊಟ್ಟೆ ಅಂದ್ರೆ ನಾನು ನೂರ ಒಂಬತ್ತು ರೂಪಾಯಿ ಅಷ್ಟೇ ಇದಕ್ಕೆ ನಾನು ಕೊಟ್ಟಿದ್ದು. ಬಟ್ ನಾನು ಬುಕ್ ಮಾಡಿತ್ತು ಬೇರೆ, ಬಟ್ ನನಗೆ ರಿಸೀವ್ ಆಗಿರೋದು ಬೇರೆ. ಆದ್ರೂ ಪರವಾಗಿಲ್ಲ, ಚೆನ್ನಾಗಿದೆ. ಬಟ್ ಸ್ವಲ್ಪ ಚಿಕ್ಕದಾಯ್ತು, ಇರ್ಲಿ, ಆದ್ರೂ ಚೆನ್ನಾಗಿದೆ. ನೋಡೋಣ. ನೆಕ್ಸ್ಟ್ ಇದಕ್ಕೆ ಬಂದು ಆ, ಮುನ್ನೂರ ಐವತ್ ಮುನ್ನೂರ ಅರವತ್ನಾಲ್ಕು ರೂಪಾಯಿನ ಕೊಟ್ಟಿದ್ದೀನಿ ಫ್ರೆಂಡ್. ಇಷ್ಟೆಲ್ಲ ಪ್ರಾಡಕ್ಟ್ ನ ನಾನು ಮೀಶೋದಲ್ಲೇ ತರಿಸಿರೋದು. ಯಾರಿಗಾದ್ರೂ ಬೇಕಂದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ ನ ನಿಮ್ಗೆ ಸೆಂಡ್ ಮಾಡ್ಕೊಡ್ತೀನಿ. ಹಾಗೆ ನನ್ನ ಐಡಿನ ಫಾಲೋ ಮಾಡ್ಕೋಬೇಕು ಮತ್ತೆ ಸಬ್ಸ್ಕ್ರೈಬರ್ ಆಗ್ಬೇಕು ನನ್ನ ಯೂಟ್ಯೂಬ್ ಚಾನೆಲ್ ನ. ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಿದ್ದವರು ಇನ್ಸ್ಟಾಗ್ರಾಮ್ ನ ಫಾಲೋ ಮಾಡಿ, ಫೇಸ್ಬುಕ್ ಅಲ್ಲಿ ನೋಡ್ತಿದ್ದವ್ರು ಫೇಸ್ಬುಕ್ ನ ಫಾಲೋ ಮಾಡಿ. ಎಲ್ಲದ್ರಲ್ಲೂ ನನ್ನ ವಿಡಿಯೋಸ್ ನ ಮಾಡಿ ಹಾಕ್ತಾ ಇರ್ತೀನಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much, bye. ಕೈ ಕೈ ಜೋಡ್ಸು, ಕೈ ಜೋಡ್ಸು, ಕೈ ಜೋಡ್ಸು, ಕೈ ಮುಗಿ. Thank you so much ಎಲ್ಲರಿಗೂ. ನನ್ನ ವಿಡಿಯೋ ನೋಡ್ತಿರೋರಿಗೆ thank you ಅಂತ ಹೇಳ್ತಾ, ನನ್ನ ವಿಡಿಯೋನ ಇಷ್ಟೊತ್ತು ನೋಡಿರೋರಿಗೆಲ್ಲ ತುಂಬಾ ತುಂಬಾ thank you. ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಮಾಡು ಚಿನ್ನಮ್ಮ, ಬಾಯ್ ಮಾಡು. ಟಾಟಾ. ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡು. <laughs> ಬಾಯ್.